ಹೇಳ ಇವತ್ತು ನಮ್ಮ ಅಂಕಲ್ಗೂಕರ ಪಿ ಕೆ ಪಿ ಎಸ್ ಬೋರ್ಡ್ ಮೀಟಿಂಗ್ ಆಗಬೇಕಾಗಿತ್ತು ಕರೆ ಜನ ಆಕ್ರೋಶದಿಂದ ಸ್ವಲ್ಪ ಗಾಡಿಗಳು ಜಕ್ಕಂ ಮಾಡಿ ಇವತ್ತು ಈ ಬೋರ್ಡ್ ಮೀಟಿಂಗನ್ನು ಹಾಕಿದ್ದಾರೆ ಇದ್ರೊಳಗೆ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ ಮಣ್ಣಿಂದ ಹೇಳತಿವ ನಮ್ಮ ತಾಲೂಕು ಏನ್ ನಡದಿ ನೀವು ಕಣ್ಣು ಮುಚ್ಚ ಅಂತ ಕೇಳಿ ಕೇಳಿವಿ ಯಾರು ರೆಸ್ಪಾನ್ಸಿಬಲ್ ತೊಗೊಳಕ್ ತಯಾರಿಲ್ಲ ಇವತ್ತು ನಿಮ್ ಮಾಧ್ಯಮ ಮುಖಾಂತರನೇ ಹೇಳಕ್ ಇಚ್ಛೆ ಪಡ್ತೀನಿ ಈ ರಾಜ್ಯ ಸರ್ಕಾರ ಐತೋ ಸತ್ತೆ ಐತೋ ನೀವು ವಿಚಾರ ಮಾಡಿ ಒಂದು ಈ ಡಿಸೀಸ್ ಬ್ಯಾಂಕ್ ಇಲೆಕ್ಷನ್ ಈ ನಮ್ನಿ ದಬ್ಬಾಳಿಕೆಯಿಂದ ಮಾಡೋದಿದ್ರೆ ನಮ್ಮ ಜನಾನು ಕೈಯಾಗಿ ತೋದತಿ ನಿಮ್ಮ ಜಿಲ್ಲಾ ಜಿಲ್ಲಾ ಆಡಳಿತ ಏನ್ ಮಾಡ್ತೈತಿ ನೋಡಕ್ ನಾವು ಗಟ್ಟಿದ ಹೋಗ್ತೇವೆ ಅಲ್ಲ ನೀವು ನೀವು ನಿಂದಿಂದ ಗಮನಿಸ್ತಾ ಇದ್ರಿ ಬಸ್ ಆಡ್ದಾಗ ಏನಾಯ್ತು ದೌಡ್ವಾಡ್ದಾಗ ಏನಾಯ್ತು ನೀವು ಎಲ್ಲಾರು ನೋಡತ್ತೀರಿ ಮಾಧ್ಯಮ ಮತ್ ಮಿತ್ರರು ನೋಡತ್ತೀರಿ ಹ ಮದುವೆಗೂ ಆತು ಖರೆ ಜಿಲ್ಲಾ ಆಡಳ್ತ ಕಣ್ಣು ಮುಂಚೆ ಕುತ್ರ ಹೆಂಗೆ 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 ಡೆಮುಕ್ರಸಿ ನಡೆಯುತ್ತೆ ಬ ಅಲ್ಲ ಈ ಈ ಮಾತು ಈ ಮಾತು ನೀವು ಜಿಲ್ಲಾ ಹೆಸರಿ ಮಂತ್ರಿ ಕೇಳಿರಿ ಅಲ್ಲ ನಾವು ಕಳೆರಿ ಎರಡು ದಿವಸದಿಂದ ರಿಕ್ವೆಸ್ಟ್ ಮಾಡತ್ತೇವು ಡಿ ಸಿ ಎ ಸಿ ಎಸ್ ಪಿ ಡಿ ಎಸ್ ಬಿ ನಿನ್ನೂ ನೀವು ಬಂದಾಗ ನಾ ಡಿ ಎಸ್ ಬಿ ಜೊತೆ ಮಾತಾಡತ್ತೀನಿ ಯಾರೋ ಜವಾಬ್ದಾರಿ ತೋ ಹಾಕ್ತಾರಿಲ್ಲ ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಗೇಮ್ ನಮಗ ರೆಕ್ವನ್ ನಮಗ ರೆಕ್ವನ್ ಕೊಟ್ಟಿಲ್ಲ ಯಾರು ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ ಅಲ್ಲ ಕಣ್ಣು ಮುಚ್ಕೋತಾರೋ ಜಿಡ ಆಡ್ತಾರ ಅಲ್ಲ ಇದು ಬಿಜೆಪಿ ಶಾಸಕನಗೂ ಹಿಂಗೇತ್ ಪರಿಸ್ಥಿತಿ ಇದ ಕಾಂಗ್ರೆಸ್ ಶಾಸಕ ಇದ್ರೆ ಮಕ್ಕಳು ಮುಕ್ಳಿಂದ ಓಡಿ ಬರ್ತಾರಲ್ಲ ಈ ಯುವ ಜನ ನಮ್ ಕಡೆ ಅದಾಟಿನ್ ಅಲ್ಲ ಯಾರ ನೀಗಾಂಗಿಲ್ಲ ಅವ್ರು ಗಲಾಟೆ ಮಾಡ್ತಾರು ನೀಗವ್ ಯಾಕೆ ಗಲಾಟೆ ಮಾಡ್ತಾರು ಮುಂದೂಡಲ್ಲೋರಮ್ ಇಲ್ಲದ ಕಾರಣ ಮುಂದಾಗಿದೆ ಒಳಗ ಬಿಡುವಾರ ಒಂದು ಟೈಮಿಂಗ್ ಇರ್ತೈತಿ ಆ ಟೈಮಿಂಗ್ ಮೀರಿದ್ಮೇಲೆ ಒಳಗ್ ಬಂದ್ರು ಅರ್ಥ ಇರಂಗಿಲ್ಲ ಬೋರ್ಡ್ ಮೀಟಿಂಗ್ ಅದಕ್ಕೆ ಮುಂದೆ ಹಾಕ್ಯಾರು ಮುಂದಿನ ಏಳು ದಿವ್ಸ ನೋಟಿಸ್ ಕೊಟ್ಟು ಮತ್ ಮೀಟಿಂಗ್ ಕಂಡಕ್ಟ್ ಮಾಡ್ತಾರೆ